ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದ ವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಕ್ಷೇತ್ರದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ, 48 ಸಾಲಿಗ್ರಾಮ ಇರತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ಅನ್ನು ಪ್ರತಿಯೊಬ್ಬರು ನೋಡಿ ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ರಾಯರು ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು, ಯಾರೋ ಇದೇ ರೀತಿ ಕೇಳಿದರೆ ತೆಂಗಿನಕಾಯನ್ನ ರಾಯರಿಗೆ ಕಟ್ಟಬಹುದಾ, ನಾವು ಏನು ಮಾಡಬೇಕು ತೆಂಗಿನಕಾಯಿ ಇಟ್ಕೊಂಡು ಅಂತ. ರಾಯರಿಗೆ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಿ ನಿಮಗೆ ಯಾವ ರೀತಿಯಾಗಿ ಯಾವ ಯಾವ ಸಮಸ್ಯೆಗಳಿದೆ, ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ರೀತಿಯಾಗಿರುತ್ತದೆ. ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಮದುವೆ ಆಗಬೇಕು, ಮಕ್ಕಳು ಆಗದೆ ಇರ್ತಕ್ಕಂಥವ್ರಿಗೆ, ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಪ್ರತಿಯೊಬ್ಬರಿಗೂ ಒಂದೊಂದಕ್ಕೆ ಒಂದೊಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯನ್ನ ಭಗವಂತನ ಮುಂದೆ, ರಾಯರ ಮುಂದೆ ಕೇಳಬೇಕು. ಆ ತೆಂಗಿನಕಾಯಿಯನ್ನ ಇಟ್ಕೊಬೇಕು. ಇಟ್ಕೊಂಡು ಸಂಕಲ್ಪ ಪೂರ್ವಕವಾಗಿ ನಮಸ್ಕಾರವನ್ನು ಹಾಕಬೇಕು. ತೆಂಗಿನಕಾಯಿಯನ್ನ ರಾಯರು ನೀವು ತಂದು ಕಟ್ರಿ ಅಂತ ಯಾವತ್ತೂ ಕೇಳಲ್ಲ ಅವರು. ಆದರೆ ತೆಂಗಿನಕಾಯಿಯನ್ನ ಇಟ್ಕೊಂಡು, ಹೇಗೆ ಬಿಡಿಸಿರೋ ತೆಂಗಿನಕಾಯಿಯನ್ನ ಇಟ್ಕೊಂಡು ಸಂಕಲ್ಪಪೂರ್ವಕವಾಗಿ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಯವಾಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿತೋ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ, ನಿಮ್ಮ ಕುಲದೇವರು, ನಿಮ್ಮ ಗ್ರಾಮ ದೇವರು, ಇವನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ದೇವರುಗಳನ್ನ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದೇವತೆಗಳು ಮತ್ತೆ ನಿಮ್ಮ ಕುಲದೇವರುಗಳನ್ನೆಲ್ಲ ಪ್ರಾರ್ಥನೆ ಮಾಡಿ ರಾಯರ ಮುಂದೆ ಇಟ್ಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಸಂಕಲ್ಪ ಪೂರ್ವಕವಾಗಿ ಆ ತೆಂಗಿನಕಾಯಿಯನ್ನ ಮಂತ್ರಾಕ್ಷತೆಯನ್ನ ಅದರ ಮೇಲೆ ಇಟ್ಕೊಂಡು ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿದೆ. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕಾದ್ರೆ ಆ ಪ್ರದಕ್ಷಿಣೆ ನಮಸ್ಕಾರದಲ್ಲಿ ನೀವು ಹರಕೆ ಮಾಡ್ಕೋಬೇಕು. ನಿಮ್ಗೇನ್ ಬೇಕು, ನಿಮ್ಗೇನು ರಾಯರು ಕೇಳ್ಕೊಂಡಿದ್ದೀರಾ ಅದನ್ನೆಲ್ಲ ಕೇಳಿ, ಆ ಕೇಳಿದ ನಂತರ ಪ್ರದಕ್ಷಿಣೆಯನ್ನ ಮಾಡಿ. ಹೇಗೆ ನಮಸ್ಕಾರ ಮಾಡಬೇಕು?
ರಾಯರ ಸ್ಮರಣೆಯನ್ನು ಮಾಡಬೇಕು. ರಾಯರ ಸ್ತೋತ್ರವನ್ನು ಹೇಳಿ. ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಸ್ತೋತ್ರವನ್ನ ಹೇಳಿ, ಇಲ್ಲ ರಾಯರ ಸ್ಮರಣೆಯನ್ನ ಮಾಡಿ ಪ್ರದಕ್ಷಿಣೆಯನ್ನ ಮಾಡಬೇಕು. ಆ ಪ್ರದಕ್ಷಿಣೆಯನ್ನ ಮಾಡಿದ ತೆಂಗಿನಕಾಯನ್ನ 21, 5, 9, 48 ಪ್ರದಕ್ಷಿಣೆ ಎಷ್ಟಾದ್ರೂ ನಿಮ್ಗೆ ಯಥಾಶಕ್ತಿ 1, 2, 3 ಯಥಾಶಕ್ತಿ ನಮಸ್ಕಾರವನ್ನು ಮಾಡಿ. ಪ್ರಾತಃ ಕಾಲದಲ್ಲಿ, ಮಧ್ಯಾಹ್ನ ಕಾಲದಲ್ಲಿ, ಸಾಯಂಕಾಲ ಕಾಲದಲ್ಲಿ 3 ಹೊತ್ತೈವನು ಪ್ರದಕ್ಷಿಣೆಯನ್ನು ಮಾಡಿ 3 ದಿನಗಳ ಕಾಲ ಸತತವಾಗಿ ನಮಸ್ಕಾರವನ್ನು ಮಾಡಿದಾಗ ಆ ನಮಸ್ಕಾರದ ಫಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ನೀವು ಇನ್ನೂ ಒಂದು ಪ್ರಶ್ನೆ ಕೇಳಿದ್ರಿ, ತೆಂಗಿನಕಾಯಿಯನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಕಟ್ಟಿ ರಾಯರ ಮುಂದೆ ತೆಂಗಿನಕಾಯಿ ಕಟ್ಬೋದಾ ಬೇಡವಾ ಅಂತ. ತೆಂಗಿನಕಾಯಿ ರಾಘವೇಂದ್ರ ಸ್ವಾಮಿಗಳು ಕಟ್ಟು ಅಂತ ಯಾವತ್ತೂ ಹೇಳಲ್ಲ. ನಾವು ತೆಂಗಿನಕಾಯಿನ ಸಂಕಲ್ಪ ಪೂರ್ವಕವಾಗಿ ಆ ತೆಂಗಿನಕಾಯಿನ ಇಟ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಈಗಲೂ ಮಂತ್ರಾಲಯ ಕ್ಷೇತ್ರದಲ್ಲಿ ರಾಯರ ಮುಂದೆ ಹೋದಾಗ ಅವರ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನ ಮಾಡ್ತಕ್ಕಂಥವ್ರು ತೆಂಗಿನಕಾಯಿಯನ್ನ ತಂದು ಕೊಟ್ಟರೆ ಅವರಿಗೆ ಅದು ಮಂತ್ರಿಸಿ ಕೊಡ್ತಾರೆ ಅವರು. ಆ ಮಂತ್ರಿಸಿ ಕೊಟ್ಟಾಗ ಪ್ರದಕ್ಷಿಣೆಯನ್ನು ಮಾಡ್ತೀರಾ, ಆ ತೆಂಗಿನಕಾಯಿನ ಅಲ್ಲೇ ಆ ಒಂದು ಜಾಗದಲ್ಲಿ ಇಟ್ಟು ತಿರ್ಗಾ ಸಾಯಂಕಾಲ ಮಧ್ಯಾಹ್ನ 3 ಹೊತ್ತು ಟೈಮ್ ನಮಸ್ಕಾರವನ್ನು ಮಾಡ್ತೀರಾ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲೇ ಆಗಲಿ, ರಾಯರ ಮಠದಲ್ಲೇ ಆಗಲಿ, ನೀವು ಎಲ್ಲಿ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಇದ್ದೀರಾ ಆ ಕ್ಷೇತ್ರಗಳಲ್ಲಿ ನೀವು ಮಾಡಿ ಒಳ್ಳೇದಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಕೆಲಸಕ್ಕೆ ಹೋಗ್ತಕ್ಕಂಥವ್ರು ಇರ್ತೀರಾ, ಆ ಕೆಲಸಕ್ಕೆ ಹೋಗುವಂಥವ್ರು ವಿಶೇಷವಾಗಿ ಮಾಡಬೇಕು. ಬೆಳಗ್ಗೆ ಸ್ವಲ್ಪ ಬೇಗೆದ್ದು ನಮಸ್ಕಾರವನ್ನು ಮಾಡಿ, ರಾಯರ ಒಂದು ಫೋಟೋವನ್ನು ಇಡಿ, ಇಲ್ಲ ರಾಯರ ಒಂದು ಗ್ರಂಥ ಇದೆ ಗ್ರಂಥವನ್ನು ಇಡಿ. 48 ಗ್ರಂಥಗಳು ರಾಘವೇಂದ್ರ ಸ್ವಾಮಿ ಬರೆದಿರ್ತಕ್ಕಂಥದ್ದು. ಪರಿಮಳ ಗ್ರಂಥ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಗ್ರಂಥ ಇರ್ತಕ್ಕಂಥ ಗ್ರಂಥ ಇಡಿ, ಇಲ್ಲ ರಾಯರ ಒಂದು ಚಿಕ್ಕ ಪ್ರತಿಮೆ ಇರುತ್ತೆ, ಆ ಪ್ರತಿಮೆ ಇಟ್ಟು ನಮಸ್ಕಾರವನ್ನು ಮಾಡಿ. ಅಲ್ಲಿ ದೇವರ ಮುಂದೆ ಆ ಗ್ರಂಥದ ಮುಂದೆ ದೀಪವನ್ನು ಹಚ್ಚಿ, ಇದೆಲ್ಲ ಹಚ್ಚಿ ನಮಸ್ಕಾರವನ್ನು ಮಾಡಿದಾಗ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಇರ್ತಕ್ಕಂಥ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ 3 ದಿನಗಳ ಕಾಲ ಮಾಡಿ, 3 ದಿನ, 5 ದಿನ, 9 ದಿನ, 11 ದಿನ ಅಷ್ಟೇ. ಇಷ್ಟು ಮೇಲೆ ಮಾಡಕ್ ಹೋಗ್ಬಿಡುದು ನಾವು. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳಲ್ಲಿ ಒಂದು ವಿಶೇಷ ಅಂತದ್ರಲ್ಲಿ ರಾಯರ ಹತ್ರ ನಾವು ಹೋದಾಗ ಹಿಂದಿನ ಕಾಲದಲ್ಲಿ ಕೇಳೋರಂತೆ ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳು ಹೋದಾಗ ಪ್ರತಿಯೊಬ್ಬರು ಸೇವೆ ಮಾಡೋಕ್ಕೋಸ್ಕರ ಹೋಗೋರಂತೆ. ರಾಯರು ಸೇವೆ ಮಾಡಬೇಕು, ರಾಯರು ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ. ಅದೇ 3 ದಿನಗಳ ಕಾಲದಲ್ಲಿ ರಾಯರೇ ಸ್ವಪ್ನದಲ್ಲಿ ಬಂದು, ನೀನು ಈ ತರ ಮಾಡಿದ್ಯಪ್ಪ, ನಿನ್ಗೆ ಅನುಕೂಲ ಆಗುತ್ತೋ, ಉದ್ಧಾರ ಆಗ್ತೀಯೋ ಅಂತಾರಂತೆ. ಆ ರೀತಿಯಾಗಿ ಮಾಡಿದಾಗ ನಮಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದೇ ರೀತಿಯಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಆ ಬೆಳಗ್ಗೆ ಮಾಡಿದ ಕೆಲಸಕ್ಕೆ ಹೋಗಿರ್ತೀರ, ತಿರ್ಗಾ ಬಂದು ನಾ ಮಧ್ಯಾಹ್ನದಲ್ಲಿ ಮಾಡೋದಕ್ಕಾಗಲ್ಲ. ಆ 21 ನಮಸ್ಕಾರ ಆಗ್ತಿರೋ, ಇಲ್ಲ 5 ನಮಸ್ಕಾರ ಆಗ್ತಿರೋ, 11 ನಮಸ್ಕಾರ ಆಗ್ತಿರೋ ಬೆಳಗ್ಗೆ, ಅದೇ ನಮಸ್ಕಾರವನ್ನ ಮಧ್ಯಾಹ್ನದ ಕಾಲದಲ್ಲಿ ಪ್ಲಸ್ ಸಾಯಂಕಾಲ ಕಾಲದ ಎರಡೂ ಸೇರಿಸಿ ಹಾಕಿದಾಗ ನಿಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಒಂದು ಬೆಳಗ್ಗೆ ಆ 21 ನಮಸ್ಕಾರ ಆಗ್ತೀರಾ, ಮಧ್ಯಾಹ್ನ 21, 21, 21, 40, 41 ನಮಸ್ಕಾರ. ಸಾಯಂಕಾಲ 41 ನಮಸ್ಕಾರ ಹಾಕಬೇಕು. ಬೆಳಗ್ಗೆ 40, 21, ಸಾಯಂಕಾಲ 41 ನಮಸ್ಕಾರವನ್ನು ಹಾಕಿದಾಗ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ಎಲ್ಲ ಗುರುಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ 3 ದಿನಗಳ ಆದ ನಂತರ ಸೇವೆಯನ್ನು 3 ದಿನಗಳನ್ನಾದ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಕಾಯಿ ಇಟ್ಕೊಂಡು ಸೇವೆಯನ್ನು ಮಾಡ್ತಾ ಇದ್ದೀರಾ. ಆ ಸೇವೆಯ ಆ ಕಾಯನ್ನ ಗುರುಗಳಿಗೆ ಅರ್ಪಿತವನ್ನು ಮಾಡಿ. ಅರ್ಪಿತ ಅಂದ್ರೆ ಯಾವ ರೀತಿ? ಭಗವಂತನ ಕೇಳಿ, ಭಗವಂತ 3 ದಿನಗಳ ಕಾಲ ನನಗೆ ಈ ಸೇವೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಕೊಟ್ಟಿದ್ಯಾ ಭಗವಂತ ನೀನು, ಈ ಭಾಗ್ಯದಿಂದ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡಿ ನಿಮ್ಮ ಅನುಗ್ರಹವನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಎಲ್ಲ ಕಷ್ಟಗಳು ಪರಿಹಾರ ಮಾಡಪ್ಪ ಅಂತೇಳಿ ಕೇಳಿ ಆ ಕಾಯನ್ನ ಒಡೆದು ಭಗವಂತನಿಗೆ ನೈವೇದ್ಯವನ್ನು ಮಾಡಿ, ಭಗವಂತ ನಾ ಕರ್ತಾ ಹರಿಕರ್ತಾಹ, ಈ ನೈವೇದ್ಯವನ್ನು ತಗೊಂಡು ಸ್ವೀಕಾರ ಮಾಡಪ್ಪ ಭಗವಂತ ಅಂತ ಹೇಳಿದಾಗ ಆ ಸ್ವೀಕಾರವನ್ನು ಮಾಡ್ತಾನೆ. ಆ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಿ ತದನಂತರ ಅದರಲ್ಲಿ ಒಂದು ಸ್ವೀಟನ್ನು ಮಾಡಿ, ಆ ಸ್ವೀಟನ್ನು ಮಾಡಿರ್ತಕ್ಕಂಥದ್ದು ಭಗವಂತನ ಮುಂದೆ ಇಟ್ಟು ನಮಸ್ಕಾರವನ್ನು ಮಾಡಿ ಆ ಸ್ವೀಟನ್ನು ನಾವು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳಾಗಿರ್ಬೋದು, ಬೇರೆ ಬೇರೆ ಕಾಯಿಲೆಗಳಾಗಿರ್ಬೋದು, ಇವೇನು ಅನ್ಕೊಂಡಿರ್ತಕ್ಕ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿ ಇರುತ್ತೆ. ಮತ್ತೆ ಕಾಯಿ ನೀವು ನಮಸ್ಕಾರವನ್ನು ಹಾಕಿದಾಗ ಆ ಕಾಯಿ ಮಧ್ಯದಲ್ಲೇ ಸೀಳೋಗ್ಬಿಡುತ್ತೆ. ಆ ಸೀಳಿದ ಕಾಯಿ ಕಾಯೇ ಸೀಳೋತಲ್ಲ ಬಿಡುತ್ತೆ, ಅದು ಬಹಳ ಅದ್ಭುತ ಅಂತೆ. ಸೀಳಿದಾಗ ಏನಾಗುತ್ತೆ ಅಂತಂದ್ರೆ ಆ ಭಗವಂತ ಮುಂಚೆನೆ ಹೊಲ ಕೊಟ್ಬಿಡ್ತಾನಂತ ನಿಮ್ಗೆ, ನಾಳೆನೇ ಕಾಯೋದೇ ಇಲ್ಲ ಅಂತೆ. ಅದಕ್ಕೋಸ್ಕರವಾಗಿ ಆ ಕಾಯಿಲ ಸೀಳಿದ್ರೂ ಪರವಾಗಿಲ್ಲ, ಆ ನಮಸ್ಕಾರವನ್ನು ಹಾಕಿ ತದನಂತರ ಬೇರೆ ಕಾಯಿನ ತೆಗೆದುಕೊಂಡು ಬಂದು ಆ ಕಾಯಿ ಜೊತೆಗಿಟ್ಟು ಎರಡೂ ಕಾಯಿಯನ್ನ ನಮಸ್ಕಾರ ಒಂದು ಸರಿ ನಮಸ್ಕಾರವನ್ನು ಮಾಡಿ ಆ ಕಾಯಿ ಒಡೆದಿರೋ ಕಾಯಿಯನ್ನ ದೇವರಿಗೆ ನೈವೇದ್ಯವನ್ನು ಮಾಡಿ ನಾವು ಸ್ವೀಕಾರವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿದೆ. ಅದಕ್ಕೋಸ್ಕರವಾಗಿ ಈ ಇನ್ನೊಂದು ಕಾಯಿಯನ್ನು ಇಟ್ಕೊಂಡು ನಮಸ್ಕಾರವನ್ನು ಮಾಡಿ, ಅದರಿಂದ ಒಳ್ಳೇದಾಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿರ್ತಕ್ಕಂಥ ಭಾಗ್ಯ. ಮತ್ತೆ ಕಾಯಿ ಇಟ್ಕೊಂಡು ನಾವು ನಮಸ್ಕಾರವನ್ನು ಹಾಕ್ತೀರಿ, ಕೊನೆ ದಿವಸ ನಾವು ಒಡೆದಾಗ ಕೊಳ್ತೋಗಿರುತ್ತೆ, ನಾವೇನ್ ಮಾಡ್ಬೇಕು ಗುರುಗಳೇ ಅಂತ ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಇದು ಅರ್ಥ ಇದರಲ್ಲಿ. ಕಾಯಿ ಕೊಡದಾಗ ನಮ್ಮಲ್ಲಿರ್ತಕ್ಕಂಥ ನಮ್ಮ ಮನೆಯಲ್ಲಿ ಏನೇ ಒಂದು ದುಷ್ಟ ಶಕ್ತಿಗಳಿರ್ಬೋದು, ಬೇರೆ ಬೇರೆ ಶಕ್ತಿಗಳಿರ್ಬೋದು, ಏನೇ ಒಂದು ತೊಂದರೆಗಳಿದ್ದಾಗ ಆ ತೊಂದರೆ ಎಲ್ಲ ಪರಿಹಾರ ಆಗತ್ತೆ. ತದನಂತರ ಇನ್ನ 3 ದಿವಸಗಳ ಕಾಲ ಇದಾದ 3 ದಿವಸ ಸೇವೆ ಎಲ್ಲ ಆದ ನಂತರ ಇನ್ನ 3 ದಿವಸಗಳ ತಿರ್ಗಾ ಪುನಃ ಅನುಕೂಲ ಆದಾಗ ನೀವು ನೋಡಿ ತಿರ್ಗಾ ಸೇವೆಯನ್ನು ಮಾಡಿ, ಅದರಿಂದ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದು ದುಷ್ಟಶಕ್ತಿ ಆಗಿರ್ಬೋದು, ಯಾವುದು ಅಂಟು ಮುಂಟು ಇರ್ಬೋದು, ಇಂಥವೆಲ್ಲ ಆದಾಗ ಈ ಥರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೆಲ್ಲ ವಿಶೇಷ ಪರಿಹಾರ ಆಗುತ್ತೆ, ಅದೆಲ್ಲ ದುಷ್ಟಶಕ್ತಿಯೆಲ್ಲ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಬಹಳ ವಿಶೇಷ. ಭಕ್ತಿಯಿಂದ ಮಾಡುವುದೇ ನಮಸ್ಕಾರ. ಆ ಭಕ್ತಿಗೆ ಆ ಭಗವಂತ ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳು ರಾಯರು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥ. ಅದಕ್ಕೋಸ್ಕರವಾಗಿ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ. ಅವ್ರು ಕಾಮಧೇನು ಅಂತ ಹೇಳಿದ್ರೆ ಅವ್ರ ಹಸು ಅಲ್ಲ, ಅವರು ಕಾಮಧೇನು ಅಂತ ವಿಶೇಷವಾಗಿರ್ತಕ್ಕಂಥವ್ರು. ಆ ಅಂತ ಭಗವಂತ ವಿಶೇಷವಾಗಿ ಕಲ್ಪವೃಕ್ಷರಾಗಿ ಹೇಗೆ ಹಾಲನ್ನು ಕೊಡುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬ ಜನರಿಗೂ, ಪ್ರತಿಯೊಬ್ಬ ಎಲ್ಲರಿಗೂ ಆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಈ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಆ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಯಾರು, ಅದಕ್ಕೆ ದಾಸರು ಹೇಳ್ತಾರೆ, ನಂಬಿ ಕೆಟ್ಟವರಿಲ್ಲವೋ ನಂಬದೆ ಕೆಟ್ಟರೆ ಕೆಡಲಿ. ಭಗವಂತನ ನಂಬಿದಾಗ, ಆ ಗುರುಗಳನ್ನು ನಂಬಿದಾಗ ಯಾವತ್ತೂ ನಾವು ಕೇಳಲ್ಲ. ಅದಕ್ಕೋಸ್ಕರವಾಗಿ ಯದ್ಭಾವಂ ತದ್ಭವತಿ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಭಗವಂತನ ಚಿಂತನೆ, ಭಗವಂತನಿಗೋಸ್ಕರ, ರಾಯರಿಗೋಸ್ಕರ ನಾವು ಮಾಡಿದಾಗ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತೀರಾ ಅವ್ರಿಗೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ, ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಿಮ್ಮ ಒಂದು ಹಂಚಿಕೆಗಳು ಏನೇನಿರುತ್ತೋ ಅದನ್ನೆಲ್ಲ ತಿಳಿಸಿ, ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡ್ತೀರಾ, ಅದರಲ್ಲಿ ಏನೇನೋ ಲೋಪದೋಷಗಳಿದ್ದಾಗ ನಮಗೆ ಒಂದು ಫೋನ್ ಮುಖಾಂತರವಾಗಿ ಅಲ್ಲಿ ಫೋನ್ ನಂಬರ್ ಬರ್ತಾ ಇರುತ್ತೆ, ತಿಳಿಸಿ. ನಿಮ್ಗೆ ಏನೇ ಒಂದು ಸಮಸ್ಯೆಗಳಿದ್ರು ನಮ್ಮ ರಾಯರಿಗೆ ತಿಳಿಸಿ, ರಾಯರ ಅನುಗ್ರಹ ಸಂಪೂರ್ಣವಾಗಿ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಯಾವ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।